ಕೇಳ್ರಪ್ಪು ಕೇಳ್ರಿ, ಮೊಳಕಾಲ್ಮೂರು ಪಟ್ಟಣದ ಜನತೆಗೊಂದು ಸಿಹಿ ಸುದ್ದಿ. ಮೊಳಕಾಲ್ಮೂರು ಪಟ್ಟಣದ ಜನತೆಗೆ ಒಂದು ಸುವರ್ಣ ಅವಕಾಶ. ಮರೆಯಬೇಡಿ, ಮರೆತು ಮಲಗಬೇಡಿ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರು ಆಯುಷ್ಮಾನ್ ಆರೋಗ್ಯ ಮಂದಿರ, ಆರೋಗ್ಯ ಮತ್ತು ಉಪ ಕ್ಷೇಮ ಕೇಂದ್ರವನ್ನ ಸ್ಥಾಪನೆ ಮಾಡಿದ್ದಾರೆ. ತಾವುಗಳೆಲ್ಲರೂ ಸ್ವಕುಟುಂಬ ಸಮೇತರಾಗಿ ಬಂದು ಈ ಆರೋಗ್ಯ ಕೇಂದ್ರದಲ್ಲಿ ತಮ್ಮ ಆರೋಗ್ಯವನ್ನ ಪರೀಕ್ಷಿಸಿಕೊಂಡು ತಮ್ಮ ಆರೋಗ್ಯವನ್ನ ಉತ್ತಮಪಡಿಸಿಕೊಂಡು ಇನ್ನೂ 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 ಹೆಚ್ಚು ಗುಣಮುಖರಾಗಿ ಸಾವಿರಾರು ವರ್ಷ ಬದುಕಲು ತಮ್ಮಲ್ಲಿ ಮನವಿ. ಕೇಳ್ರಪ್ಪು ಕೇಳ್ರಿ, ಕೇಳ್ರಪ್ಪು ಕೇಳ್ರಿ. ಈ ಕೂಡಲೇ ನೀವು ಈ ಆರೋಗ್ಯ ಕೇಂದ್ರಕ್ಕೆ ಭೇಟಿ ಕೊಟ್ಟು ತಮ್ಮ ಆರೋಗ್ಯವನ್ನ ಪರೀಕ್ಷಿಸಿಕೊಳ್ಳಿ. ಇದು ಆಯುಷ್ಮಾನ್ ಆರೋಗ್ಯ ಮಂದಿರ, ಆರೋಗ್ಯ ಉಪ ಮತ್ತು ಕ್ಷೇಮ ಕೇಂದ್ರ. ಇದನ್ನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರು ತಮಗಾಗಿ ತಮಗಾಗಿ ಭಗೀರಥ ಪ್ರಯತ್ನವನ್ನ ಮಾಡಿ ಈ ಧರೆಗೆ, ಸಂತೆ ಮೈದಾನದ ಧರೆಗಿಳಿಸಿದ್ದಾರೆ. ದಯವಿಟ್ಟು ಈ ಸುವರ್ಣಾವಕಾಶವನ್ನ ಮೊಳಕಾಲ್ಮೂರು ಪಟ್ಟಣದ ಜನತೆ ದಯವಿಟ್ಟು ಸದುಪಯೋಗ ಪಡಿಸಿಕೊಳ್ಳಲು ಮನವಿ. ಕೇಳ್ರಪ್ಪು ಕೇಳ್ರಿ, ಈ ಅವಕಾಶವನ್ನ ದಯವಿಟ್ಟು ಕಳೆದುಕೊಳ್ಳಬೇಡಿ. ಇಲ್ಲಿ ತೋರಿಸಿರುವಂತಹ ಎಲ್ಲರ ಕಾಯಿಲೆ ಕಸಾಲೆಗಳು ಕೂಡ ಗುಣಮುಖವಾಗುತ್ತವೆ. ಇಲ್ಲಿ ಕೆಲಸ ಮಾಡುವಂತಹ ಎಲ್ಲರ ಕೈಗುಣ ತುಂಬಾ ಅದೃಷ್ಟವಂತವಾಗಿರುತ್ತದೆ. ಹಾಗಾಗಿ ಮಹಾ ಜನತೆಗಳು ಇಲ್ಲಿ ತಮ್ಮ ಆರೋಗ್ಯವನ್ನ ಪರೀಕ್ಷಿಸಿಕೊಂಡು ಉತ್ತಮ ಆರೋಗ್ಯವನ್ನ ಪಡೆಯಿರಿ. ಕೇಳ್ರಪ್ಪು ಕೇಳ್ರಿ, ಮರೆಯಬೇಡಿ, ಮರೆತು ಮಲಗಬೇಡಿ.